ನಮಸ್ತೆ, ನಾನು ನಿಮ್ಮ ಅಸೀಮಾ, ಚೈನಾದಿಂದ ಮಾತಾಡ್ತಾ ಇದ್ದೇನೆ. ತುಂಬ ಜನರಿಗೆ ನನ್ನ ಹೆಸರಿನ ಬಗ್ಗೆ ಒಂದು ಪ್ರಶ್ನೆ ಇದೆ, ಕನ್ಫ್ಯೂಷನ್ ಇದೆ. ಎಂತ ಅಂದರೆ, ಇವಳ ಹೆಸರು ಸೀಮವಾ ಸೀಮವಾ ಅಂತ, ಎಂತ ಇವಳು ಹೇಳ್ತಾಳೆ? ಯಾಕಂದರೆ ತುಂಬ ಜನ DM ಮಾಡಿದ್ರಿ, ಡೈರೆಕ್ಟ್ ಮೆಸೇಜ್ ಕಳಿಸಿದ್ರಿ ಹಾಗೂ ಕಮೆಂಟಲ್ಲಿ ತಿಳಿಸಿದ್ರಿ. ಕಮೆಂಟಲ್ಲಿ ಸೀಮಾ ಅಂತ ಹೇಳಿ ನನ್ನ ಹೆಸರನ್ನು ಮೆನ್ಷನ್ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರವಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಅಸೀಮಾ ಅಂತ. ಅಸೀಮಾ ಅಂತ ಹೇಳುವ ಒಂದು ಶಬ್ದ ಸಂಸ್ಕೃತದ ಶಬ್ದ, ಕನ್ನಡಕ್ಕೆ ಬಳಕೆಯಾದದ್ದು. ಸೀಮದ ವಿರುದ್ಧಾರ್ಥಕ ಪದವೇ ಅಸೀಮಾ. ಅಸೀಮಾ ಅಂತ ಹೇಳಿದರೆ ಸೀಮೆ ಇಲ್ಲದ್ದು, ವಿಶಾಲವಾದದ್ದು ಅಂತ ಅರ್ಥ. ಬೌಂಡ್ರಿ ಲೆಸ್, ಇಂಗ್ಲೀಷಲ್ಲಿ ಹೇಳೋದಿದ್ರೆ ಬೌಂಡ್ರಿ ಲೆಸ್ ಅಥವಾ ಇನ್ಫಿನಿಟಿ ಅಂತ ಹೇಳುವ ಮೀನಿಂಗ್. ಹಾಗಾಗಿ ನನ್ನ ಹೆಸರು ಅಸೀಮಾ ಅಂತ.